ಅಯಾನ ಕೊಡಮ್ಮ ದಾಳನ. ಅಯಾನ, ನೀನು ಹಿಡಿತೀಯಾ? ಹಿಡಿದು ಅದನ್ನು ಓದಬೇಕು, ಏನು ಐತಿ ಅದ್ರಾಗ ಲೆಟರು ಅಂತ ಆ ಮೀನಿನ್ಯಾಗ. ವೆರಿ ಗುಡ್. ಡ am dam. D A M dam. ಅದು ಎಲ್ಲೈತಿ ನೋಡ್ಬೇಕೀಗ. ಡ ಆ್ಯಮ್ ಡ್ಯಾಮ್. Very good. ಅದು ಏನು ಓದಪ್ಪ. ಹಿಡಿದ ಮೇಲೆ ಬಿಸಾಕ್ಬಾರ್ದು ಮೀನನ್ನು. ಹ್ಞೂ, ಓದು.
Dam.
ಹ್ಞೂ, ಒಂದೊಂದೇ ಅಕ್ಷರ ಓದು.
D A M.
ಹ್ಞೂ, Very good, ಡ್ಯಾ.
Dam.
ಅಂಜಿನಿ, ಇಲ್ಲಿ ಕೆಲವೊಂದಿಷ್ಟು ಶಬ್ದಗಳನ್ನು ಮೀನು ಹಾಕಿನಮ್ಮ. ಮೀನು ಹಿಡಿಯೋ ಆಟ ಆಡೋಣ. ನಾನು ಯಾವ ಶಬ್ದದ ಹೆಸರು ಹೇಳ್ತೀನೋ ಆ ಮೀನನ್ನು ಹಿಡಿದು ಕೊಡ್ಬೇಕು ನನ್ನ ಕೈಗೆ. ಹಿಡಿತೀಯಲ್ಲ? ಹ್ಞೂ, ನಾನು ಹೇಳ ಈಗ. ಕ ಆ್ಯಬ್ ಕ್ಯಾಬ್. ಅಲ್ಲಿ ಎಲ್ಲೈತಿ ನೋಡಿ ಹಿಡಿಬೇಕು. ಫಸ್ಟ್ ಕ ಯ ಬ ಕ್ಯಾಬ್. ಕರೆಕ್ಟ್ ಹಿಡಿತದಿ. ಅದಕ್ಕೆ ಮುಟ್ಟಿಸಿದಿ ಕೂಡ ನೀನು, ಅದಕ್ಕೆ ಮುಟ್ಟಿಸಿದಿ. ಹಾಂ, ಅದ್ರ ಬಾಯಿ ಹತ್ರ ತಗೊಂಡೋಗು, ಹಿಡ್ಕಂತತೆ ಮೀನು. ಹಾಂ, ವೆರಿ ಗುಡ್. ತಗೊಂಡು ಓದು, ಅದು ಏನೈತೆ ಆ ಮೀನು ತಗೊಂಡು ಓದು.
ಕ್ಯಾಬ್.
ಹಾಂ, ಕ ಆ್ಯಬ್. ಅದ್ರಾಗ ಯಾವ್ಯಾವ ಲೆಟ್ರ್ ಅದಾವು?
ಕ.
ಹ್ಞೂ, ಸಿ.
ಸಿ.
ಹಾಂ.
ಬ.
ನಡುಕಿರೋದು?
ಎ.
ಹಾಂ, ಸಿ ಎ ಬಿ, ಕ್ಯಾಬ್. ಹೌದಿಲ್ಲ? ಹಾಂ, ವೆರಿ ಗುಡ್.